ಏನಿವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಏನು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ, ಅದು ಒಂದು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಅಂತ ಒಂದು ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಏನು ಐದು ಗ್ಯಾರಂಟಿಗಳನ್ನ ಕೊಟ್ರಲ್ಲ, ಐದು ಗ್ಯಾರಂಟಿಗಳು ಕೊಟ್ಟ ನಂತರ ಇವತ್ತೇನು ಎರಡು ವರ್ಷದಲ್ಲಿ ಈ ಸರ್ಕಾರ ಸುಮಾರು ಗ್ಯಾರಂಟಿಗಳಿಗೋಸ್ಕರನೇ ಅವರೇನು ಇವತ್ತು ನಲವತ್ತ ಮೂರ್ ಸಾವಿರದ ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಹೆಚ್ಚುವರಿ ತೆರಿಗೆಯನ್ನ ಏನಿವತ್ತು ಹಾಕ್ತಾ ಇದ್ದಾರೆ.
ಪ್ರಾರಂಭ ಅಷ್ಟೇ, ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ಎಲ್ಲಾ ಕಡೆ ಕೂಡ ಇವತ್ತು ಈ ಕಾಂಗ್ರೆಸ್ನ ಸರ್ಕಾರದ ವೈಫಲ್ಯತೆಗಳು ಇವತ್ತೇನು ಅಭಿವೃದ್ಧಿ ಸಂಪೂರ್ಣ ಕುಂಠಿತಗೊಂಡಿದೆ, ಜನರ ಕಲ್ಯಾಣಕ್ಕೆ ಇಟ್ಟಿರ್ತಕ್ಕಂಥ ಹಣ ದುರ್ಬಳಕೆ ಆಗ್ತಾ ಇದೆ. ಇವೆಲ್ಲದರ ವಿರುದ್ಧವಾಗಿ ಜನತಾದಳ ಪಕ್ಷ ನಿರಂತರವಾಗಿ ಒಂದು ಹೋರಾಟವನ್ನ ಇಂದಿನಿಂದ ಪ್ರಾರಂಭ ಮಾಡಿದ್ದೇವೆ. ಕಾಂಗ್ರೆಸ್ನ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥದ್ವರೆಗೂ ಇವತ್ತು ಈ ಹೋರಾಟವನ್ನ ಯಾವ ಕಾರಣಕ್ಕೂ ನಾವು ಕೈ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥ ಎಚ್ಚರಿಕೆ ಗಂಟೆಯನ್ನ ಇವತ್ತು ನಮ್ಮ ಎಲ್ಲ ಮಾಧ್ಯಮದ ಸ್ನೇಹಿತರುಗಳು ತಾವೆಲ್ಲರೂ ಬಂದು ಈ ಒಂದು ಹೋರಾಟದಲ್ಲಿ, ಪ್ರತಿಭಟನೆಯಲ್ಲಿ ತಾವೆಲ್ಲರೂ ನಮ್ಮ ಜೊತೆಯಲ್ಲಿ ನಿಂತು ತಾವು ಕೂಡ ಇವತ್ತು ಒಂದು ಸಂವಿಧಾನದ ಮುಖ್ಯವಾದ ಒಂದು ಅಂಗವಾಗಿ ಏನು ಕೆಲಸ ಮಾಡ್ತಿದ್ದೀರಿ, ನಿಮ್ಮೆಲ್ಲರ ಜವಾಬ್ದಾರಿ ನೀವು ಕೂಡ ರಾಜ್ಯದ ಜನತೆಗೆ ಪ್ರತಿನಿತ್ಯ ತಮ್ಮ ವರದಿಗಳು ಬಿತ್ತನೆ ಮಾಡ್ತಕ್ಕಂಥ ಮೂಲಕ ತಾವು ತೋರಿಸ್ತಿದ್ದೀರಿ. ಮಾಧ್ಯಮದ ಸ್ನೇಹಿತರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಅಕ್ಕಪಕ್ಕ ರಾಜ್ಯದ ಚುನಾವಣೆಗಳು ನಡೆಸ್ತಕ್ಕಂಥದಕ್ಕೆ ನಮ್ಮ S C P T S P ಹಣ ದುರ್ಬಳಕೆ ಆಗ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇತ್ತೀಚೆಗೆ ಆರು ನಿಗಮಗಳ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ವರ್ಷಕ್ಕೆ ಮುನ್ನೂರ ಐವತ್ತೈದು ಕೋಟಿ ರೂಪಾಯಿಯಷ್ಟು ಹಣವನ್ನ ಇಟ್ಟಿರ್ತಕ್ಕಂಥ ದುಡ್ಡು ಕೇವಲ ಎಂಬತ್ತೊಂಬತ್ತು ಕೋಟಿ ಮಾತ್ರ ಉಪಯೋಗ ಆಗಿದೆ. ಮಿಕ್ಕಿದ ಹಣ ಎಲ್ಲೋಯ್ತು ಅಂದ್ರೆ ಹೇಳ್ತಾರೆ ಪಾಪ ಹಿಂದಿನ ಸಂಪುಟದಲ್ಲಿ ಇರ್ತಕ್ಕಂಥ ಮಂತ್ರಿಗಳು, ನಾವೇನ್ ಮನೆಗೆ ಎತ್ಕೊಂಡು ಹೋಗಿದೀವೇನ್ರಿ, ಎಲ್ಲ ಕೊಟ್ಟಿರ್ತೀವಿ ಕಣ್ರಿ, ಸರ್ಕಾರದ ಗ್ಯಾರಂಟಿಗಳು ಕೊಟ್ಟಿರ್ತೀವಿ, ಇನ್ನೊಂದ್ ಕಡೆ ಕೊಟ್ಟಿರ್ತೀವಿ. ಹಾಗಾದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನಿಮ್ಗೆ ಕೇವಲ ಚುನಾವಣೆ ಸಂದರ್ಭಕ್ಕೆ ಮಾತ್ರ ಸೀಮಿತವಾ? ಆ ನಿಗಮದಲ್ಲಿ ಇದ್ದಂತ ಹಣ ಏನಾಯ್ತು? ಯಾವ ಗ್ಯಾರಂಟಿ ಕೊಟ್ಟಿದ್ದೀರಿ? ಎಲ್ಲಿ ಗ್ಯಾರಂಟಿ ತಲುಪಿದೆ? ಇಂಥ ಪರಿಸ್ಥಿತಿಯಲ್ಲಿ ನಾನು ಕೇಳ್ತಕ್ಕಂಥದ್ದು ಇಶ್ಯೂ ನಾನು ಡೈವರ್ಟ್ ಮಾಡ್ಲಿಕ್ಕೆ ರೆಡಿ ಇಲ್ಲ. ಸಾಕಷ್ಟು ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಗರಣಗಳು ಕಳೆದ ಎರಡು ವರ್ಷದಲ್ಲಿ ಪ್ರತಿನಿತ್ಯ ನಮ್ ಕಣ್ ಮುಂದೆ ಇದೆ. ಹೋರಾಟ ಮಾಡ್ಲಿಕ್ಕೆ ಪ್ರತಿನಿತ್ಯ ಹೊಸ ಹೊಸ ಇಶ್ಯೂ ಇದೆ.
ಏನಿವತ್ತಿನ ದಿವಸ ಭ್ರಷ್ಟ, ರಾಜ್ಯ ಸರ್ಕಾರ ಏನು ಕಾಂಗ್ರೆಸ್ ಪಕ್ಷದ ನೇತೃತ್ವದ ಈ ಒಂದು ನೇತೃತ್ವದ ಒಂದು ರಾಜ್ಯ ಸರ್ಕಾರ ಇವತ್ತು ಆಡಳಿತ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಸ- ಸರಿ ಬರ್ಲಿಲ್ಲ ಯಾರು ಅದು ಮಾತಾಡುವಾಗ ಫ್ಲೋ ಆಗ್ಬಿಡ್ತದೆ, ಡಿಸ್ಟರ್ಬೆನ್ಸ್.
ಒಂದ್ ನಿಮಿಷ ಇರ್ರಿ, ಸೌಂಡ್ ಮಾಡಬೇಡಿ, ಇರ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ ಅಣ್ಣ, ಅಷ್ಟೇ ಅಣ್ಣ.
ಇವತ್ತೇನು
ರೋಲ್ ರೋಲ್.
ಭ್ರಷ್ಟ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರ ನಡೆಸ್ತಾ ಇದ್ದಾರೆ ರಾಜ್ಯದಲ್ಲಿ, ಅವರು ಈ ರಾಜ್ಯದಲ್ಲಿ ಆರೂವರೆ ಕೋಟಿ ಕನ್ನಡಿಗರಿಗೆ ಸುಳ್ಳು ಭರವಸೆಗಳನ್ನ ಕೊಟ್ಟು ಅವರು ಅಧಿಕಾರಕ್ಕೆ ಬಂದ್ರು. ವಿಶೇಷವಾಗಿ ಈ ರಾಜ್ಯದ ಹೆಣ್ಣು ಮಕ್ಕಳಿಗೆ ಏನು ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟು ಐದು ಸ್ಕೀಮ್ಗಳನ್ನ ಕೊಟ್ಟಿದ್ರು, ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರು. ಐದು ಗ್ಯಾರಂಟಿಗಳನ್ನ ಕೊಡಂತ ಸಂದರ್ಭದಲ್ಲಿ ಇದೇ ಈ ಕೆ ಪಿ ಸಿ ಸಿ ಅಧ್ಯಕ್ಷರು ಇವತ್ತು ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಣ್ಣವರು ಯಾವ ರೀತಿ ಅವರು ಭಾಷಣಗಳನ್ನ ಮಾಡ್ತಾ ಇದ್ರು ಇಡೀ ರಾಜ್ಯದಾದ್ಯಂತ ತಾವೆಲ್ಲ ನೋಡ್ತಾ ಇದ್ದೀರಿ.